ಇನ್ನು ಮುಂದೆ ಈ ಸೋನು ನಿಗಮ ಮೈಸೂರಿಗೆ ಏನಾದ್ರು ಬಂದ್ರೆ ನಾವು ಕಪ್ಪು ಬಣ್ಣ ಹಚ್ತೇವೆ. ಆ ವೇದಿಕೆ ಮೇಲೆ ಯಾವುದೇ ಕಾರ್ಯಕ್ರಮ, ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಕ್ಕೆ ನಾವು ಬಿಡಲ್ಲ. ಯಾಕಂದ್ರೆ ಒಂದ್ಸತಿ ಹೇಳಿಕೆ ಕೊಟ್ಟು ಮಾಮೂಲಿ ಸಾಮಾನ್ಯ ಹೇಳಿಕೆ ಕೊಟ್ಟಿದ್ರು ಒಂಥರ ಭಯೋತ್ಪಾದಕರಿಗೆ ಹೋಲಿಸಿದಾರಲ್ಲ. ಇವತ್ತು ಸೋನು ನಿಗಮ್ ಅವರು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ನಮ್ಮ ಕನ್ನಡಿಗರು ದೊಡ್ಡ ಮಟ್ಟದಲ್ಲಿ ಒತ್ತಾಯವಾಗಿ ಅವ್ರನ್ನ ಬೆಳೆಸಿರೋದೇ ನಮ್ಮ ಕನ್ನಡಿಗರು. ಹಿಂದಿಯವರು ವಿರೋಧ ಮಾಡಿದಾಗ ನಮ್ಮ ಕನ್ನಡಿಗರು ಕರ್ನಾಟಕ ಕರೆದು ಕನ್ನಡದಲ್ಲಿ ಕಾರ್ಯಕ್ರಮಗಳು ಮಾಡೋದಕ್ಕೆ ಕನ್ನಡಿಗರೇ ಅವ್ರಿಗೆ ಈ ಮಟ್ಟಕ್ಕೆ ಆಶ್ರಯ. ಸರ್, ಈ ಕೂಡಲೇ ಇಂಥ ಹೇಳಿಕೆಗಳು ಯಾರು ನೀಡ್ತಾ ಇದ್ದಾರೆ, ನಾಡದ್ರೋಹಿ ಹೇಳಿಕೆ ಆಗಿರ್ಬೋದು, ನಮ್ಮ ದೇಶದ್ರೋಹಿ ಹೇಳಿಕೆಗಳಾಗಿರ್ಬೋದು, ಸಮಾಜ ವಿರೋಧಿ ಹೇಳಿಕೆಗಳಾಗಿರ್ಬೋದು, ಇಂಥ ಹೇಳಿಕೆಗಳು ನೀಡೋರ್ ವಿರುದ್ಧ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಕಠಿಣವಾದಂಥ ಕಾನೂನು ಕ್ರಮ ಕಾನೂನುಗಳನ್ನ ಬಲಪಡಿಸಿದ್ರೆ ಮುಂದಿನ ದಿನಗಳಲ್ಲಿ ಇಂಥ ಹೇಳಿಕೆಗಳು ನೀಡುವುದರಲ್ಲಿ ಎದುರ್ತಾರೆ. ಈ ಹೇಳಿಕೆಗಳು ನೀಡೋದಕ್ಕೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡತಕ್ಕಂಥ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಾಗಲಿ ಈ ನಾಡಿನ ಗೃಹ ಮಂತ್ರಿಗಳ ವಿಫಲತೆ ಎದ್ದು ಕಾಣ್ತಾ ಇದೆ ಅಂತ ನಾವು ಸರ್ಕಾರವನ್ನು ಖಂಡಿಸ್ತೇವೆ. ಇವತ್ತು ಸೋನು ನಿಗಮ್ ಅವರು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ನಮ್ಮ ಕನ್ನಡಿಗರು ದೊಡ್ಡ ಮಟ್ಟದಲ್ಲಿ ಒತ್ತಾಯವಾಗಿ ಅವ್ರನ್ನ ಬೆಳೆಸಿರೋದೇ ನಮ್ಮ ಕನ್ನಡಿಗರು. ಹಿಂದಿಯವರು ವಿರೋಧ ಮಾಡಿದಾಗ ನಮ್ಮ ಕನ್ನಡಿಗರು ಕರ್ನಾಟಕ ಕರೆದು ಕನ್ನಡದಲ್ಲಿ ಕಾರ್ಯಕ್ರಮಗಳು ಮಾಡೋದಕ್ಕೆ ಕನ್ನಡಿಗರೇ ಅವ್ರಿಗೆ ಈ ಮಟ್ಟಕ್ಕೆ ಆಶ್ರಯ. ಆದರೆ ಅಂಥ ಕನ್ನಡ ನೆಲದಲ್ಲಿ, ಇಂಥ ಪವಿತ್ರವಾದಂಥ ಪುಣ್ಯಭೂಮಿಲಿ ಕನ್ನಡಿಗರ ಎದುರುಗಡೆ, ಕನ್ನಡಾಭಿಮಾನಿಗಳ ಎದುರುಗಡೆಗೆ ಕನ್ನಡ ವಿರೋಧಿ ಹೇಳಿಕೆಯನ್ನು ನೀಡುವುದರ ಮೂಲಕ ಕನ್ನಡಿಗರು ಕನ್ನಡ ಆಡಾಡಿ ಇಂಥ ಸಂದರ್ಭದಲ್ಲಿ ದೇಶ ವಿರೋಧಿ ಹೇಳಿಕೆ ನೀಡಿ ಆ ಏನು ಉಗ್ರ ಉಗ್ರಗಾಮಿಗಳ ಉಗ್ರಗಾಮಿಗಳಿಗೆ ಮತ್ತು ಭಯೋತ್ಪಾದಕರಿಗೆ ಹವಾಲಿಸಿರೋದು, ಅವ್ರನ್ನ ಹೊಂದಾಣಿಕೆ ಮಾಡಿ ಹೇಳಿಕೆ ನೀಡಿರೋದು ಇದು ಅಕ್ಷಮ್ಯ ಅಪರಾಧ. ಈ ಕೂಡಲೇ ಇವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ದೇವರಾಜ ಪೊಲೀಸ್ ಸ್ಟೇಷನ್ಗೆ ಮತ್ತು ಮೈಸೂರು ನಜರ್ಬಾದ್ ಪೊಲೀಸ್ ಸ್ಟೇಷನ್ಗೆ ನಮ್ಮ ಕನ್ನಡಾಂಬೆಯ ರಕ್ಷಣಾ ವೇದಿಕೆಯಿಂದ, ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕಾನೂನು ನಾವು ದೂರನ್ನ ದಾಖಲಿಸ್ತಾ ಇದ್ದೇವೆ. ಈ ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು ಆ ಸೋನು ನಿಗಮ್ ಮೇಲೆ ಕಾನೂನು ಕ್ರಮ ಕೈಗೊಂಡು ಅವ್ರ ಮೇಲೆ ದೇಶ ವಿರೋಧಿ ಕೇಸ್ನ ದೂರು ದಾಖಲಿಸ್ಕೊಂಡು ಅವ್ರ ಮೇಲೆ ದೊಡ್ಡ ಮಟ್ಟದಲ್ಲಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೇವೆ. ಇನ್ನು ಮುಂದೆ ಈ ಸೋನು ನಿಗಮ ಮೈಸೂರಿಗೆ ಏನಾದ್ರು ಬಂದರೆ ನಾವು ಕಪ್ಪು ಬಣ್ಣ ಹಚ್ತೇವೆ. ಆ ವೇದಿಕೆ ಮೇಲೆ ಯಾವುದೇ ಕಾರ್ಯಕ್ರಮ, ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಕ್ಕೆ ನಾವು ಬಿಡಲ್ಲ. ಯಾಕಂದ್ರೆ ಒಂದ್ಸತಿ ಹೇಳಿಕೆ ಕೊಟ್ಟು ಮಾಮೂಲಿ ಸಾಮಾನ್ಯ ಹೇಳಿಕೆ ಕೊಟ್ಟಿದ್ರು ಒಂಥರ ಭಯೋತ್ಪಾದಕರಿಗೆ ಹೋಲಿಸಿದಾರಲ್ಲ, ದೇಶದ್ರೋಹಿಗಳಿಗೆ ಹೋಲಿಸಿದ್ರಲ್ಲ, ಕಾಶ್ಮೀರಕ್ಕೆ ಹೋಲಿಸಿದ್ರಲ್ಲ, ಇದರಿಂದ ಯಾರು ಕೈವಾಡ ಇರಬೇಕು? ಇವರು ಮೊದಲೆಲ್ಲ ಇಂಥ ಹೇಳಿಕೆಗಳು ಕೊಟ್ಟಂಥ ಸಂದರ್ಭದಲ್ಲಿ ಸರ್ಕಾರ ಆಗಿರ್ಬೋದು, ಅಧಿಕಾರ ಆಗಿರ್ಬೋದು, ಕಾನೂನು ಕ್ರಮ ಕೈಗೊಂಡಿದ್ರೆ ಇವತ್ತು ಇಂಥ ಅವಿವೇಕಿ, ಈ ಹುಚ್ಚು, ಈ ಲಫಂಗ ಇಂಥ ಹೇಳಿಕೆಗಳು ಕೊಡ್ತಾ ಇರಲಿಲ್ಲ. ಕನ್ನಡಿಗರು ಬಳಸಿ ಇವತ್ತು ಕನ್ನಡದ ವಿರುದ್ಧ ಹೇಳಿಕೆ ಕೊಡ್ತಾ ಇದ್ದಾನೆ ಅಂದರೆ ಕನ್ನಡ ಕನ್ನಡ ನಾಡನ್ನು ಆಳ್ತಿರ್ತಕ್ಕಂಥ ರಾಜಕಾರಣಿಗಳು, ಬಂಡ ರಾಜಕಾರಣಿಗಳು ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಮಾಡ್ತಿರೋದ್ರಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ, ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಉಗ್ರವಾಗಿ ಖಂಡಿಸ್ತೇವೆ. ಸೋನು ನಿಗಮ್ ಅವರು ಮೈಸೂರಿಗೆ ಇನ್ನು ಮುಂದಕ್ಕೆ ಯಾವುದೇ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬಂದರೆ ನಾವು ವೇದಿಕೆ ಎತ್ತಾಗ ಬಿಡಲ್ಲ ಅಂತ ನಾವು ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ, ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸರ್ಕಾರಕ್ಕೆ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಎಚ್ಚರಿಕೆ ಕೊಡ್ತೇವೆ.